ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ಮಾರುತಿ ಅಂತೇಳಿ. ನಾವು ದಾವಣಗೆರೆಯಿಂದ ಬಂದಿದ್ದೀವಿ. ಇಲ್ಲಿ ಒಬ್ಬರಿಗೆ ಕೆರನೋ ಪ್ರಾಡಕ್ಟನ್ನು ಹತ್ತು ದಿವಸ ಹಿಂದ್ಗಡೆ ಕೊಟ್ಟಿದ್ವಿ. ಅವ್ರ ಅನಿಸಿಕೆಗಳನ್ನು ಕೇಳೋಣ. ಸರ್ ನಮಸ್ತೆ.
ಸರ್, ಇದು ಒಂಬತ್ತು ದಿನ ಇದೆ ಹಾಕಿ.
ಹಾಂ, ಅಲ್ಲ ಸರ್, ಇದು ಯಾವ ಊರು ಇದು?
ಈಗ ಕಲ್ಲರ್ರೇ ಚಿ ಇದು ಲೆಕ್ಯ, ಚಿಕ್ಕಮಂಗಳೂರು ಡಿಸ್ಟಿಕ್ಕು, ಲೆಕ್ಯ ಹೋಬಳಿ.
ಹಾಂ ಹಾಂ, ಲಕ್ಕೆ ಹೋಬಳಿ, ಚಿಕ್ಕಮಂಗಳೂರು ಡಿಸ್ಟಿಕ್ಕು.
ಹಾಂ, ಲೆಕ್ಯನೇ ಗ್ರಾಮ, ಪಂಚಾಯತಿನೂ ಲೆಕ್ಯನೇ.
ಗ್ರಾಮ ಯಾವ್ದು ಬರುತ್ತೆ ಸರ್ ಇದು? ಲಕ್ಕೆನ ಗ್ರಾಮ ಬರುತ್ತೆ. ಹ್ಞೂ, ಓಕೆ. ಇಲ್ಲಿಂದ ಚಿಕ್ಕಮಂಗಳೂರು ಚಿಕ್ಕಮಂಗಳೂರು ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಹನ್ನೆರಡು ಕಿಲೋಮೀಟ್ರು.
ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ,
ಈಗ ನಿಮಗೆ ಕೆರನ್ ಯಾವ ಥರ ಪರಿಚಯ ಆಯ್ತು ಸರ್?
ಕೆರೋನಾ ಅಂದರೆ ಮೊಬೈಲಾಗ ನೋಡಿ ನಾವು ನಂಬರ್ ತಗೊಂಡು ಕಾಲ್ ಮಾಡಿದ್ದು ನಾವು ನಿಮಗೆ.
ಹಾಂ ಹಾಂ,
ಕ ನಿಮ್ಮ ಹೆಸರು ಮಾರುತಿ ಅಂತೇಳಿ.
ಓ, ಯಾರಿಗೆ ಮಾಡಿದ್ರಿ? ನನ್ನ ಹೆಸರು ಮಾರುತಿ ಅಂತ. ಹಾಂ, ನನಗೆ ಮಾಡಿದ್ರಿ ನೀವು.
ಹಾಂ, ನಿಮಗೆ ಮಾಡ್ದು.
ಹಾಂ ಹಾಂ ಹಾಂ
ಆವಾಗ ನೀವು ಭೇಟಿಯಾಗಿ ಎರಡೇ ದಿವಸಕ್ಕೆ ನಮಗೆ ತಲುಪಿಸಿರಿ.
ಹಾಂ ಹಾಂ. ಈಗ ತಲುಪಿಸಿದ ಮೇಲೆ ಎಷ್ಟು ಟ್ರಂಚಿಂಗ್ ಮಾಡಿದ್ರಿ, ಎಷ್ಟು ಸ್ಪ್ರೇ ಮಾಡಿದ್ರಿ?
ಹ್ಞೂ, ಒಂದೇ ಟ್ರೆಂಚಿಂಗು, ಒಂದೇ ಫ್ರೇ,
ಹಾಂ, ಈಗ ಇಲ್ಲಿ ಎಷ್ಟು ದಿನ ಆಯ್ತು ಸರ್ ಇಲ್ಲಿಗೆ ಮಾಡ ಸ್ಟಾರ್ಟ್ ಮಾಡಿ?
ಒಂಬತ್ತು ದಿನ ಆಯ್ತಷ್ಟೆ.
ಒಂಬತ್ತು ದಿನ ಆಯಿತು.
ಹ್ಞೂ, ಹಾಗೆ
ಒಂದು ಸ್ಪ್ರೇ ಒಂದು ಟ್ರಂಚಿಂಗ್ ಆಗಿದೆ. ಮೊದಲು ಯಾವ ಥರ ಇತ್ತು ಕಂಡೀಷನ್ನು, ಈಗ ಯಾವ ಥರ ಬದಲಾವಣೆ ಆಗಿದೆ?
ಮೊದಲು ಫುಲ್ಲು ಅರ್ಶಿನ ಆಗಿತ್ತು, ಆಮೇಲೆ ನೆಲ ಬಿಟ್ಟು ಎದಂತ ಇರಲಿಲ್ಲ.
ಹಾಂ ಹಾಂ, ಫುಲ್ ಅರಿಶಿನ ಆಗಿತ್ತು, ಬೆಂಕಿ ರೋಗ ಬಿದ್ದಿತ್ತು.
ಈಗ ಬೆಂಕಿ ಬ ರೋಗ ಬಿದ್ದಿತ್ತು, ಎಲ್ಲ ಎದಂತಿರಲಿಲ್ಲ.
ಹಾಂ ಹಾಂ,
ಈಗ ಪೂರ್ತಿ ಒಂಬತ್ತು ದಿನಕ್ಕೆ ಕಲರ್ ಆಗೋಗಿದೆ, ಚೇಂಜ್ ಆಗೋಗಿದೆ ಫುಲ್ ಪ್ಲಾಟೆ.
ಒಂಬತ್ತು ದಿನಕ್ಕೆ ಚೇಂಜ್ ಆಗಿದೆ ತೋಟ. ಮರಿ ಮರಿಗಳು ಬರ್ತಾ ಇದ್ದಾವು, ಸುಳಿ ಎಲ್ಲ ಚೆನ್ನಾಗಿ ಬರ್ತಾ ಇದ್ದಾವು.
ಮರಿಗಳು ಬರ್ತಾ ಇದ್ದಾವೆ, ಚೆನ್ನಾಗಿ ಬರ್ತಾ ಇದೆ.
ಹ್ಞೂ
ಪ್ಲಾಟ್ ನೋಡೋಕ್ಕೆ ಖುಷಿ ಆಗ್ತೈತಿ.
ಹಾಂ ಹಾಂ. ಈಗ ನಿಮಗೆ ಫೇಸ್ಬುಕ್ಕಲ್ಲಿ ನಿಮ್ಗೆ ಗೊತ್ತಾಗಲ್ಲ, ನಿಮಗೆ ಇದು ನೋಡಿದ್ದು ನಿಮ್ಮ ಮಗ ನೋಡಿದ್ದು.
ಮಗ ನೋಡಿದ್ದು ಫೇಸ್ಬುಕ್ಕಾಗೆ.
ಹಾಂ ಹಾಂ ಹಾಂ. ಮೇಡಮ್ ನಮಸ್ತೆ. ಈಗ ನೀವು ಕೂಡ ಇದು ನೋಡ್ತಾ ಇದ್ದೀರಿ, ನೀವು ಡೈಲಿ ಇದರಲ್ಲೇ ಕೆಲಸ ಮಾಡ್ತಿರ್ತೀರಿ, ಬಟ್ ನಿಮಗೇನು ಅನಿಸಿದೆ ಮೇಡಮ್ ಇದು?
ನಮಗೆ ಮುಂಚೆಗಿದ್ದಿದ್ದಕ್ಕೂ ಈಗಿಗೂ ಹೋಲ್ಸಿದ್ರೆ ನೂರಕ್ಕೆ ನೂರು ಅರ್ಧ ಪರ್ಸೆಂಟ್ ಅಂತೂ ನಮಗೆ ಓಕೆ ಆಗಿದೆ.
ಹಾಂ,
ನಮಗಂತೂ ಖುಷಿ
ಅರ್ಧ ಪರ್ಸೆಂಟ್ ಅಂತೂ ಓಕೆ ಆಗಿದೆ,
ಹ್ಞೂ
ಓಕೆ ಆಗಿದೆ,
ಖುಷಿ ಆಗಿದೆ ನಿಮಗೆ.
ಹ್ಞೂ ಖುಷಿಯಾಗಿದೆ.
ಖುಷಿಯಾಗಿದೆ.
ಹಾಂ ಹಾಂ ಹಾಂ. ಈಗ ನಿಮ್ಮದು ನಿಮ್ಮ ಹೆಸರೇನು?
ನಾನು ದೀಪಕ್ ಅಂತ.
ಹಾಂ,
ಇದು ನಾನು ಫೇಸ್ಬುಕ್ಕಲ್ಲಿ ನೋಡಿದ್ದು ನಿಮ್ಮನ್ನ.
ಜೋರಾಗಿ ಮಾತಾಡಿ, ಏನು ತೊಂದರೆ ಇಲ್ಲ. ಹಾಂ ಹಾಂ ಹ್ಞೂ
ನೀವು ದೀಪಕ್ ಅಂತ ನನ್ನ ಹೆಸರು. ನಾನು ಫೇಸ್ಬುಕ್ಕಲ್ಲಿ ನೋಡಿಬಿಟ್ಟು ನಿಮಗೆ ಫೋನ್ ಮಾಡಿದ್ವಿ.
ಹಾಂ,
ಆಮೇಲೆ ಇದು ಹಾಕಿ ಒಂದು ಸ್ವಲ್ಪ ದಿನ ಆದಮೇಲೆ ಹಿಂಗಾಗಿ ಒಂದು ಒಂಬತ್ತು ದಿನಕ್ಕೆ ಹಿಂಗೆ ಬಂದಿದೆ ರಿಸಲ್ಟು.
ಚೆನ್ನಾಗಿ ಬಂದಿದೆ, ನಿನಗೆ ಖುಷಿಯಾಗಿದೆ.
ಚೆನ್ನಾಗಿ ಬಂದಿದೆ. ಹಾಂ, ನಮಗೂ ಖುಷಿ.
ನೀನು ನೋಡಿ ಫೋನ್ ಮಾಡಿ ಕರೆ ಕಳಿಸಿದ್ದಕ್ಕೂ ಚೆನ್ನಾಗಾಗಿದೆ.
ಹಾಂ, ಚೆನ್ನಾಗಾಗಿದೆ.
ಕೇಳ್ಬೋದು ರೈತ ಬಂದರೆ ಇಲ್ಲಿ ಯಾವ ಥರ ರಿಸಲ್ಟ್ ಬಂದಿದೆ ಅಂತ. ನೀವು ಕೂಡ ನಾಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ರೈತರು ಮಾಡಬೇಕು ಅವರು ಹೇಳಿ, ಏಕೆಂದರೆ ಅವ್ರು ಬಂದು ನೋಡಿ ಇದನ್ನು ಮಾಡಿದರೆ ಅನುಕೂಲ ಆಗುತ್ತೆ ಅವ್ರಿಗೂ.
ಹಾಂ ಹ್ಞೂ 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 ಅಂದರೆ ಪ್ರಾಡಕ್ಟ್ ಎಲ್ಲ ದಮ್ ಇದಾವು, ಚೆನ್ನಾಗಿದೆ ಅಂತ ಹೇಳಿ.
ದ ಚೆನ್ನಾಗಿದೆ, ದಮ್ಮಿದೆ, ಮಾಡ್ಬೋದು, ತೊಂದರೆ ಇಲ್ಲ.
ಹಾಂ ಹಾಂ ಹಾಂ.
ಹಾಂ, ಏನು ಅದಕ್ಕೇನಿಲ್ಲ.
ನಮಸ್ತೆ ರೈತ ಬಂದವರೇ, ಆಸಕ್ತಿ ಉಳ್ಳ ರೈತರು ಮಾಡ್ಬೋದು. ನಮಸ್ಕಾರ.